ನಮಸ್ಕಾರ. GanakaRanga Dharwad ಇವರು ಆಯೋಜಿಸಿರುವ ರಾಜರ್ಷಿ ಶಾಹು ಮಹಾರಾಜರ ನೂರ ಐವತ್ತೊಂದನೇ ಜಯಂತಿ ಆಚರಣೆ ಪ್ರಯುಕ್ತ ಶಾಹು ಜಯಂತಿ ಲೇಖನ ಸ್ಪರ್ಧೆ. ವಿಷಯ ಸತ್ಯಶೋಧಕ ಸಮಾಜ ಮತ್ತು ಮೂಕನಾಯಕ ಪತ್ರಿಕೆ. ಶೀರ್ಷಿಕೆ ಸಾಮಾಜಿಕ ಸಮಾನತೆ ಮತ್ತು ಶಾಹು ಮಹಾರಾಜರು. ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಅನೇಕ ಸಂಸ್ಥಾನಗಳಿದ್ದವು. ಅಂತಹ ಸಂಸ್ಥಾನದ ಮಹಾರಾಜರನ್ನು ಜನಸಾಮಾನ್ಯರು ಸರ್ಕಾರ ಎಂದು ಕರೆಯುವ ರೂಢಿಯಿತ್ತು. ಅಂತಹ ಸರ್ಕಾರ ಎಂಬ ಪದ ಹೆಚ್ಚು ಬಳಕೆಯಲ್ಲಿದ್ದದ್ದು ಮಹಾರಾಷ್ಟ್ರದ ದಕ್ಷಿಣದ ಕೆಲ ಭಾಗ ಮತ್ತು ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳನ್ನೊಳಗೊಂಡ ಕೊಲ್ಲಾಪುರ ಸಂಸ್ಥಾನದಲ್ಲಿ. ಈ ಕೊಲ್ಲಾಪುರ ಸಂಸ್ಥಾನದ ಮರಾಠ ವೀರ ಛತ್ರಪತಿ ಶಿವಾಜಿ ವಂಶಸ್ಥರಾದ ಬಹುಜನ ಸಮಾಜದ ಕ್ರಾಂತಿಪುರುಷ ಛತ್ರಪತಿ ಶಾಹು ಮಹಾರಾಜರು ಸಾಮಾಜಿಕ ಪ್ರಜಾಪ್ರಭುತ್ವದ ರೂವಾರಿಯಾಗಿದ್ದ ಶಾಹು ಇವರು ಸತ್ಯಶೋಧಕ ಸಮಾಜ ಮತ್ತು ಮೂಕನಾಯಕ ಪತ್ರಿಕೆಯ ಏಳಿಗೆಗೆ ಶ್ರಮಿಸಿದರು. ಶಾಹು ಮಹಾರಾಜರು ಹದಿನೆಂಟುನೂರ ಇಪ್ಪತ್ನಾಲ್ಕು ಜೂನ್ ತಿಂಗಳ ಇಪ್ಪತ್ತಾರರಂದು ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಕಾಗಲ್ ಎಂಬಲ್ಲಿ ಜನಿಸಿದರು. ಇವರು ತಮ್ಮ ವಿದ್ಯಾಭ್ಯಾಸವನ್ನು ರಾಜಕೋಟೆಯಲ್ಲಿ ಪೂರೈಸಿದರು. ಶಿವಾಜಿ ವಂಶಸ್ಥರಾದ ಇವರು ರಾಜರಾದ ಬಳಿಕ ಹಲವು ಪ್ರಗತಿಪರ ಕಾರ್ಯಗಳನ್ನು ಕೈಗೊಂಡರು. ಆ ಮೂಲಕ ರಾಜ್ಯವನ್ನು ಸುಧಾರಣೆಯ ಹಾದಿಯತ್ತ ಕೊಂಡೊಯ್ದರು. ಅದಲ್ಲದೆ ಆ ಸಮಯದಲ್ಲಿ ಆದ ಸಾಮಾಜಿಕ ಚಳುವಳಿಗಳನ್ನು ಅವರು ಬೆಂಬಲಿಸಿದರು. ಇಂತಹ ಸಾಮಾಜಿಕ ಹೋರಾಟಗಳಿಗೆ ಮುನ್ನುಗ್ಗಲು ಪ್ರೇರಣೆ ನೀಡಿದ್ದೇ ಅವರ ಜೀವನದಲ್ಲಿ ನಡೆದ ಒಂದು ಘಟನೆ. ಒಮ್ಮೆ ಶಾಹುರವರು ತಂದೆಯೊಂದಿಗೆ ಪಂಚಗಂಗಾ ನದಿಗೆ ಸ್ನಾನ ಮಾಡಲು ಹೋದರು. ಆಗ ಸಂಪ್ರದಾಯದಂತೆ ಮಹಾರಾಜರು ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರೆ ಬ್ರಾಹ್ಮಣ ಪೂಜಾರಿಗಳು ಮಂತ್ರ ಹೇಳಬೇಕಾಗಿತ್ತು. ಅಂತೆಯೇ ಮಂತ್ರ ಹೇಳಲಾಯಿತು. ಆದರೆ ಅವು ವೇದ ಪಠಣಗಳಾಗಿರಲಿಲ್ಲ. ಬದಲಿಗೆ ಪುರಾಣದ ಯಾವುದೋ ಎರಡು ಶ್ಲೋಕಗಳಾಗಿದ್ದವು. ಅಂದಹಾಗೆ ಇದನ್ನು ಸಹಪಾಠಿಯೋರ್ವನಿಂದ ತಿಳಿದ ಯುವರಾಜ ಶಾಹು ಮಂತ್ರ ಹೇಳಿದ ಪೂಜಾರಿಯನ್ನು ಪ್ರಶ್ನಿಸಲಾಗಿ ಪೂಜಾರಿ ಹೇಳಿದ್ದೇನೆಂದರೆ, ಮಹಾರಾಜರು ಶೂದ್ರ ವರ್ಗಕ್ಕೆ ಸೇರಿದ್ದರಿಂದ ಅವರಿಗೆ ವೇದಗಳ ಮಂತ್ರಗಳನ್ನು ಹೇಳುವ ಹಾಗಿಲ್ಲ ಎಂದು. ಈ ಘಟನೆ ಶಾಹುರವರ ಮನದಲ್ಲಿ ಅಚ್ಚಳಿಯದೇ ಉಳಿಯಿತು. ಮುಂದೆ ಇಂಥ ಆಚರಣೆಗಳನ್ನು ಶಾಹುರವರು ವಿರೋಧಿಸಿದರು. ಆಸ್ಥಾನದಲ್ಲಿದ್ದ ಬ್ರಾಹ್ಮಣ ಪುರೋಹಿತರ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಂಡರು. ಕೋರ್ಟ್ಗಳಲ್ಲಿಯೂ ವಾದ ಮಾಡಿ ಗೆದ್ದರು. ಇಂತಹ ಕ್ರಾಂತಿಕಾರಿ ಹೆಜ್ಜೆಗಳನ್ನಿಟ್ಟ ಶಾಹುರವರು ಸತ್ಯಶೋಧಕ ಸಮಾಜದ ವಿಚಾರಗಳನ್ನು ಹರಡುವಲ್ಲಿ ಮತ್ತು ಅಂಬೇಡ್ಕರರ ಮೂಕನಾಯಕ ಪತ್ರಿಕೆಯ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಸತ್ಯಶೋಧಕ ಸಮಾಜ ಮತ್ತು ಶಾಹು ಮಹಾರಾಜ. ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟದ ನೆರಳು ಅಲ್ಲಲ್ಲಿ ಇಣುಕುತ್ತಿದ್ದಾಗ ಹಲವು ಸಮಾಜ ಸುಧಾರಣಾ ಚಳುವಳಿಗಳು ಪ್ರಾರಂಭವಾದವು. ಅದರಲ್ಲಿ ಸತ್ಯಶೋಧಕ ಸಮಾಜದ ಚಳುವಳಿಯೂ ಒಂದಾಗಿದೆ. ಮಹಾತ್ಮ ಜ್ಯೋತಿಬಾ ಫುಲೆಯವರು ಈ ಸಮಾಜವನ್ನು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಸ್ಥಾಪಿಸಿದರು. ಇದರ ಮುಖ್ಯ ಉದ್ದೇಶವೆಂದರೆ ಶೂದ್ರ ಮತ್ತು ಅಸ್ಪೃಶ್ಯ ಜಾತಿಗಳಿಗೆ ಸೇರಿದ ವ್ಯಕ್ತಿಗಳ ಜೀವನವನ್ನು ಸುಧಾರಿಸುವುದಾಗಿತ್ತು. ಹಿಂದೂ ಧರ್ಮದಲ್ಲಿ ಬೇರೂರಿದ್ದ ಅಸ್ಪೃಶ್ಯತೆ ಮತ್ತು ಜಾತೀಯತೆಯನ್ನು ಖಂಡಿಸಿದರು. ಸಂಘಟಿತ ಚಟುವಟಿಕೆ ಮತ್ತು ಗುಂಪು ಪ್ರಯತ್ನದಿಂದ ಹಿಂದುಳಿದ ನೆರೆಹೊರೆ ಜನರನ್ನು ಸುಧಾರಿಸಬಹುದೆಂಬುದು ಇವರ ವಿಚಾರವಾಗಿತ್ತು. ಸತ್ಯಶೋಧಕ ಸಮಾಜದ ವಿಚಾರಧಾರೆಗಳು ಮತ್ತು ಕಾರ್ಯಚಟುವಟಿಕೆಗಳು. ಮಹಿಳೆಯರು ಮತ್ತು ಕೆಳಜಾತಿ ಜನರಿಗೆ ಶಿಕ್ಷಣ ನೀಡುವುದು. ಸೃಷ್ಟಿಕರ್ತನಾದ ದೇವನು ಎಲ್ಲರನ್ನೂ ಸಮಾನವಾಗಿ ಸೃಷ್ಟಿಸಿದ್ದಾನೆ. ಆದರೆ ಮನುಷ್ಯರು ಮಾಡಿದ ಪದ್ಧತಿಗಳಿಂದ ಈ ಅಸಮಾನತೆ ಬೇರೂರಿದೆ ಎಂದು ಜನರಲ್ಲಿ ಮನವರಿಕೆ ಮಾಡಲು ಪ್ರಯತ್ನಿಸಿದರು. ಉನ್ನತ ಜಾತಿಗಳ ಪ್ರಾಬಲ್ಯ ಮತ್ತು ಬ್ರಾಹ್ಮಣ ಪ್ರಾಬಲ್ಯದ ವಿರುದ್ಧ ಇವರು ಬಲವಾದ ಚಳುವಳಿಯನ್ನು ರೂಪಿಸಿದರು. ಬ್ರಾಹ್ಮಣರಲ್ಲದವರು ತಮ್ಮ ಸಭೆಗಳಲ್ಲಿ ಬ್ರಾಹ್ಮಣರನ್ನು ಪೂಜಾ ಕಾರ್ಯಗಳಲ್ಲಿ ಬಳಸುವುದನ್ನು ತಡೆಯಬೇಕೆಂದು ಎಚ್ಚರಿಸಿದರು. ಕಡಿಮೆ ವೆಚ್ಚದ ವಿವಾಹಗಳು, ಅಂತರ್ಜಾತಿ ಒಕ್ಕೂಟ ಸ್ಥಾಪನೆ, ಬಾಲ್ಯ ವಿವಾಹ ನಿಷೇಧ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಈ ಸಮಾಜವು ಇಂಗ್ಲಿಷ್ ಶಿಕ್ಷಣದ ಮೌಲ್ಯವನ್ನು ಎತ್ತಿ ತೋರಿಸಿತು. ಇದು ವೃತ್ತಿಪರ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಹೇಗೆ ನಿರ್ಣಾಯಕವಾಗಿದೆ ಮತ್ತು ಹಿಂದುಳಿದ ಜನರ ಬೌದ್ಧಿಕ ಕೌಶಲ್ಯಾಭಿವೃದ್ಧಿಗೆ ಹೇಗೆ ಸಹಾಯಕವಾಗಿದೆ ಎಂಬುದನ್ನು ಒತ್ತಿ ಹೇಳಿತು.
ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪತ್ನಿ ಸಾವಿತ್ರಿಬಾಯಿಯವರೊಂದಿಗೆ ಹೆಣ್ಣು ಮಕ್ಕಳ ಪ್ರಥಮ ಶಾಲೆಯನ್ನು ಪುಣೆಯಲ್ಲಿ ತೆರೆದರು. ಜ್ಯೋತಿಬಾ ಫುಲೆಯವರ ಸಾಮಾಜಿಕ ಹೋರಾಟಗಳಿಗಾಗಿ ಇವರಿಗೆ ಸಮಾಜ ಕಾರ್ಯಕರ್ತ ವಿಠ್ಠಲರಾವ್ ವಂದೇಕರ್ ಅವರು ಮಹಾತ್ಮ ಎಂಬ ಬಿರುದನ್ನು ನೀಡಿದರು. ಕೆಳಜಾತಿಯ ಗುಂಪುಗಳಿಗೆ ಪ್ರಯೋಜನಗಳನ್ನು ಪಡೆಯುವ ಸಲುವಾಗಿ ಮಹಾತ್ಮ ಫುಲೆಯವರು ಬ್ರಿಟಿಷರೊಂದಿಗೆ ಉತ್ತಮ ಸಂಬಂಧವನ್ನು ಇರಿಸಿಕೊಂಡಿದ್ದರು. ಕೆಳಜಾತಿಯವರನ್ನು ಮೇಲೆತ್ತಲು ಈ ರೀತಿಯ ಸಂಬಂಧ ಅವರಿಗೆ ಅನಿವಾರ್ಯವಾಗಿತ್ತು. ಹೀಗೆ ಸತ್ಯಶೋಧಕ ಸಮಾಜವನ್ನು ಕಟ್ಟುವಲ್ಲಿ ಮತ್ತು ಅದನ್ನು ಸಮಾಜದ ಶಕ್ತಿಯಾಗಿ ಪರಿವರ್ತಿಸುವಲ್ಲಿ ಮಹಾತ್ಮ ಫುಲೆಯವರ ಪಾತ್ರ ಮುಖ್ಯವಾದುದಾಗಿದೆ. ಫುಲೆಯವರ ಕಾಲಾನಂತರ ಈ ಸಮಾಜಕ್ಕೆ ಮತ್ತೆ ಹೊಸ ರೂಪ ನೀಡಿದವರು ಶಾಹು ಮಹಾರಾಜರಾಗಿದ್ದಾರೆ. ಶಾಹು ಮಹಾರಾಜರ ನೇತೃತ್ವದಲ್ಲಿ ಸತ್ಯಶೋಧಕ ಸಮಾಜದ ಪುನರುಜ್ಜೀವನ. ಸತ್ಯಶೋಧಕ ಸಮಾಜದ ಪ್ರಮುಖ ಚಳುವಳಿಯಾದ ಬ್ರಾಹ್ಮಣೇತರ ಚಳುವಳಿ ಫುಲೆಯವರ ಮರಣದ ನಂತರ ಕ್ಷೀಣಿಸಿತು. ಈ ಚಳುವಳಿ ಸಮಾಜದಲ್ಲಿ ಅಷ್ಟೇನು ಪರಿಣಾಮಗಳನ್ನು ಬೀರಲಿಲ್ಲ. ಇಂತಹ ಸತ್ಯಶೋಧಕ ಸಮಾಜದ ಚಟುವಟಿಕೆಗಳಿಗೆ ಪುನಃ ರೂಪ ಕೊಟ್ಟವರು ಕೊಲ್ಲಾಪುರದ ಮರಾಠ ದೊರೆ ಶಾಹು ಮಹಾರಾಜರು. ಹತ್ತೊಂಬತ್ತು ನೂರ ಎರಡರಲ್ಲಿ ಶಾಹು ಮಹಾರಾಜರು ತಮ್ಮ ಕೊಲ್ಲಾಪುರ ರಾಜ್ಯದಲ್ಲಿ ಶೇಕಡ ಐವತ್ತರಷ್ಟು ನಾಗರಿಕ ಸೇವಾ ಹುದ್ದೆಗಳನ್ನು ಹಿಂದುಳಿದ ವರ್ಗದವರಿಗೆ ಮೀಸಲಿಟ್ಟರು. ಇದರಲ್ಲಿ ಮೇಲ್ವರ್ಗಗಳಾದ ಬ್ರಾಹ್ಮಣರು, ಪ್ರಭುಗಳು, ಪಾರ್ಸಿಗಳನ್ನು ಹೊರಗಿಡಲಾಯಿತು. ಇವರ ಮುಖ್ಯ ಉದ್ದೇಶ ಕೆಳಜಾತಿಗಳೆನಿಸಿಕೊಂಡವರಿಗೆ ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡಿ ಆ ಮೂಲಕ ಸಾಮಾಜಿಕವಾಗಿ ಬಲಿಷ್ಠರನ್ನಾಗಿ ಮಾಡುವುದು. ಹಿಂದುಳಿದ ವರ್ಗಗಳಿಗೆ ಈ ದೇಶದಲ್ಲಿ ಪ್ರಪ್ರಥಮವಾಗಿ ಮೀಸಲಾತಿ ಆಜ್ಞೆ ಹೊರಡಿಸಿದ ಕೀರ್ತಿ ಶಾಹು ಮಹಾರಾಜರಿಗೆ ಸಲ್ಲುತ್ತದೆ. ಇದು ಸತ್ಯಶೋಧಕ ಸಮಾಜದ ವಿಚಾರಧಾರೆಯೂ ಆಗಿತ್ತು. ಶಾಹುರವರು ಪ್ರಾಯೋಗಿಕ ಸಮಾನತೆಗೆ ಒತ್ತು ನೀಡಿದರು. ಉದಾಹರಣೆಗೆ, ತಮ್ಮ ರಾಜ್ಯದ ರಾಜಧಾನಿ ಕೊಲ್ಲಾಪುರದ ಮುಖ್ಯ ರಸ್ತೆಯಲ್ಲಿ ಮಹಾರಾಜ ಶಾಹುರವರು ಗಂಗಾರಾಮ್ ಕಾಂಬ್ಳೆ ಎಂಬ ಅಸ್ಪೃಶ್ಯನಿಗೆ ಹಣಕಾಸು ನೆರವು ನೀಡಿ ಹೋಟೆಲೊಂದನ್ನು ತೆರೆಸಿದ್ದರು. ಅದಕ್ಕೆ ಶಾಹು ಟೀ ಶಾಪ್ ಎಂಬ ಹೆಸರಿತ್ತು. ಈ ಚಹಾ ಅಂಗಡಿಯಲ್ಲಿ ಸ್ವತಃ ಮಹಾರಾಜರೇ ತಮ್ಮ ಕುಟುಂಬದವರೊಂದಿಗೆ ಬಂದು ಚಹಾ ಸೇವಿಸುತ್ತಿದ್ದರು. ಇಂತಹ ಪ್ರಯೋಗಗಳಿಗೆ ತಾವೇ ಒಳಗಾಗಿ ಅಸ್ಪೃಶ್ಯತೆಯನ್ನು ಕಿತ್ತೊಗೆಯಲು ಪ್ರಯತ್ನಿಸಿದರು. ಶಾಹುರವರು ತಮ್ಮ ರಾಜ್ಯದಲ್ಲಿ ಬ್ರಾಹ್ಮಣ ಪುರೋಹಿತರ ಅಗತ್ಯವಿಲ್ಲದ ಧಾರ್ಮಿಕ ಸಮಾರಂಭಗಳನ್ನು ಆಯೋಜಿಸಿದರು.
ಸತ್ಯಶೋಧಕ ಸಮಾಜದ ವಿಚಾರಧಾರೆಗಳು ಮಹಾರಾಷ್ಟ್ರದ ಪಶ್ಚಿಮ ಭಾಗ ಮತ್ತು ವಿದರ್ಭದ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಬಲವಾಗಿ ಹರಡಿದವು. ಈ ಸಮಾಜದ ಸಂದೇಶಗಳು ಜನರಿಗೆ ಆರ್ಥಿಕ ಮತ್ತು ಸಾಮಾಜಿಕ ಸದೃಢತೆಯನ್ನು ನೀಡಿದವು. ಶಾಹುರವರ ಕಾಲದಲ್ಲಿ ಈ ಸಂಘಟನೆಯು ಬಹಳಷ್ಟು ಜನರನ್ನೊಳಗೊಂಡ ಸಮಾಜದ ಪ್ರತಿನಿಧಿಯಾಗಿ ರೂಪುಗೊಂಡಿತು. ಬ್ರಾಹ್ಮಣರು, ವ್ಯಾಪಾರಿಗಳು ಮತ್ತು ಲೇವಾದೇವಿಗಾರರನ್ನು ದಬ್ಬಾಳಿಕೆಗಾರರು ಎಂದು ಜನಸಾಮಾನ್ಯರು ಭಾವಿಸುವಂತಾಯಿತು. ವಿವಿಧ ಜಾತಿಯ ವಿದ್ಯಾರ್ಥಿಗಳಿಗಾಗಿ ಹಾಸ್ಟೆಲ್ಗಳನ್ನು ಪ್ರಾರಂಭಿಸಿದರು. Maratha boarding, Jain boarding, prince ಅನಾಥ ಮಕ್ಕಳ ಬೋರ್ಡಿಂಗ್ ಮುಂತಾದ ಬೋರ್ಡಿಂಗ್ ಶಾಲೆಗಳನ್ನು ತೆರೆದರು. ಸಾರ್ವತ್ರಿಕ ಮತ್ತು ಉಚಿತ ಶಿಕ್ಷಣಕ್ಕೆ ಮಹತ್ವ ನೀಡಿದರು. ಶಿಕ್ಷಣ ಪ್ರಸಾರಕ್ಕಾಗಿ ತನುಮನದಿಂದ ಇವರು ದುಡಿದರು. ಅದಲ್ಲದೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಶಾಹುರವರು ಬ್ರಿಟಿಷ್ ಅಧಿಕಾರಿಯಾಗಿದ್ದ ಮಾಂಟೆಗ್ರವರನ್ನು ಭೇಟಿಯಾಗಿ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದರು. ಇವು ಸತ್ಯಶೋಧಕ ಸಮಾಜದ ವಿಚಾರಧಾರೆಗಳು ಕೂಡ ಆಗಿದ್ದವು. ಭಾರತದಲ್ಲಿ ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಪರಿಚಯಿಸುವುದು ಅವಶ್ಯಕ. ಗೃಹ ಆಡಳಿತ ಯಶಸ್ವಿಯಾಗಲು ಜಾತಿ ವ್ಯವಸ್ಥೆ ಕಣ್ಮರೆಯಾಗಬೇಕು ಮತ್ತು ಅಂತರ್ಜಾತಿ ವಿವಾಹಗಳು ನಡೆಯಬೇಕು. ಇಲ್ಲದಿದ್ದರೆ ಒಂದು ಜನಸಮೂಹದ ಬೆಳವಣಿಗೆಯ ಅಪಾಯವಿದೆ ಎಂದಿದ್ದರು. ಮುಂದೆ ಬ್ರಿಟಿಷರ ಕಾಲದಲ್ಲಿ ಕಡ್ಡಾಯ ಶಿಕ್ಷಣವೂ ಕೂಡ ಜಾರಿಯಾಗುತ್ತದೆ. ಮೂಕನಾಯಕ ಪತ್ರಿಕೆ ಮತ್ತು ಶಾಹು ಮಹಾರಾಜರು. ಅಂಬೇಡ್ಕರ್ ಅವರು ಶಿಕ್ಷಣವನ್ನು ಪೂರೈಸಿ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಅವರಿಗೆ ಅಸ್ಪೃಶ್ಯರಿಗಾಗಿ ಒಂದು ಪತ್ರಿಕೆಯನ್ನು ಆರಂಭಿಸುವ ಯೋಚನೆ ಇತ್ತು. ಆ ಸಮಯದಲ್ಲಿ ಇವರ ಸಂಪರ್ಕ ಸಾಧ್ಯವಾಗಿದ್ದು ಶಾಹು ಮಹಾರಾಜರೊಂದಿಗೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಸುಮಾರಿನಲ್ಲಿ ಕೊಲ್ಲಾಪುರದ ದತ್ತೋಬಾ ಪವಾರ್ ಎಂಬ ವ್ಯಕ್ತಿಯ ಮೂಲಕ ಭೇಟಿಯಾದರು. ಆ ಸಮಯದಲ್ಲಿ ಮೂಕನಾಯಕ ಪತ್ರಿಕೆಯ ಆರಂಭದ ಕುರಿತಾಗಿ ಅಂಬೇಡ್ಕರ್ ಅವರು ಶಾಹುರವರೊಂದಿಗೆ ಚರ್ಚಿಸಿದರು. ಧನ ಸಹಾಯವನ್ನು ಬೇಡಿದರು. ತಕ್ಷಣ ಸ್ಪಂದಿಸಿದ ಶಾಹು ಮಹಾರಾಜರು ಅವರಿಗೆ ಹಣವನ್ನು ನೀಡಿದರು. ಜೊತೆಗೆ ಪತ್ರಿಕೆಯ ನೀಲನಕ್ಷೆಯ ಕುರಿತಾಗಿ ತಮ್ಮ ಸಭೆಯಲ್ಲಿ ಚರ್ಚಿಸಿದರು. ಮೂಕನಾಯಕ ಪತ್ರಿಕೆಯು ಒಂದು ಪಾಕ್ಷಿಕ ಪತ್ರಿಕೆಯಾಗಿತ್ತು. ದಲಿತ ಚಳುವಳಿಯ ಮುಖಪತ್ರವಾಗಿ ಈ ಪತ್ರಿಕೆ ಪ್ರಕಟವಾಯಿತು. ಅಂಬೇಡ್ಕರ್ ಅವರು ಪತ್ರಿಕೆಯ ಪ್ರಕಟಣೆಯ ಜವಾಬ್ದಾರಿ ಹೊತ್ತರು. ದಲಿತರ ಬಗ್ಗೆ ಮೇಲ್ಜಾತಿಯ ಜನರಲ್ಲಿ ತುಂಬಿಕೊಂಡಿದ್ದ ತಿರಸ್ಕಾರ ಭಾವನೆಯ ಪರಿಣಾಮವಾಗಿ ಲೋಕಮಾನ್ಯ ತಿಲಕರ ಕೇಸರಿ ಪತ್ರಿಕೆಯವರು ಮೂಕನಾಯಕ ಪತ್ರಿಕೆಯ ಜಾಹೀರಾತನ್ನು ಪ್ರಕಟಿಸಲು ನಿರಾಕರಿಸಿದರು.
ಮೂಕನಾಯಕ ಪತ್ರಿಕೆಯ ಆರಂಭಿಕ ಹಂತದಲ್ಲಿ ಕೆಲವು ಸಂಚಿಕೆಯ ಸಂಚಿಕೆಗಳ ಸಂಪಾದಕೀಯದ ಜವಾಬ್ದಾರಿಯನ್ನು ಸ್ವತಃ ಅಂಬೇಡ್ಕರರೇ ನಿಭಾಯಿಸಿದರು. ಅವರೇ ಸಂಪಾದಕೀಯ ಲೇಖನಗಳನ್ನು ಬರೆದರು. ಅವರ ಒಂದು ಲೇಖನದಲ್ಲಿ ಭಾರತೀಯರು ಸ್ವಾತಂತ್ರ್ಯ ಪಡೆಯುವುದಿದ್ದರೆ ಅವರು ಮೊದಲು ಅಸ್ಪೃಶ್ಯರಿಗೆ ಸ್ವಾತಂತ್ರ್ಯ ನೀಡಬೇಕು ಎಂದು ಬರೆದರು. ಕಾರಣ, ಅಸ್ಪೃಶ್ಯರ ಪರಿಸ್ಥಿತಿ ತುಂಬ ದಯನೀಯವಾಗಿತ್ತು. ಹೀಗೆ ತಮ್ಮ ಪತ್ರಿಕೆಯ ಮೂಲಕ ಅಂಬೇಡ್ಕರ್ ಅವರು ದಲಿತರ ಪರಿಸ್ಥಿತಿಗಳನ್ನು ಸಮಾಜಕ್ಕೆ ಮತ್ತು ಆಳುವ ವ್ಯಕ್ತಿಗಳಿಗೆ ತಿಳಿಸುವಂತಹ ಪ್ರಯತ್ನ ಮಾಡಿದರು. ಸ್ವರಾಜ್ಯ ಯಾರಿಗಾಗಿ? ಇದು ಬಹಿಷ್ಕೃತ ಅಸ್ಪೃಶ್ಯರ ಸ್ವರಾಜ್ಯವೂ ಆಗಿರುತ್ತದೆಯೇ? ಅವರು ಸಮಾನವಾಗಿ ಭಾಗವಹಿಸಬಹುದೇ? ಅಥವಾ ಈ ಸ್ವರಾಜ್ಯವು ಶತಮಾನಗಳಿಂದ ಅಸ್ಪೃಶ್ಯರ ವಿರುದ್ಧ ದೌರ್ಜನ್ಯ ಎಸಗುತ್ತಿರುವ ಮೇಲ್ಜಾತಿಗಳ ಸ್ವರಾಜ್ಯವಾಗುತ್ತದೆಯೇ? ಇತ್ಯಾದಿ ಪ್ರಶ್ನೆಗಳನ್ನು ಈ ಪತ್ರಿಕೆಯ ಮೂಲಕ ಎತ್ತಿದರು. ಇದಕ್ಕೆ ಶಾಹು ಮಹಾರಾಜರ ಪೂರ್ಣ ಬೆಂಬಲವು ಅಂಬೇಡ್ಕರ್ ಅವರಿಗೆ ಇತ್ತು. ಈ ಪತ್ರಿಕೆ ಅಂಬೇಡ್ಕರ್ ಅವರನ್ನು ಒಬ್ಬ ನಾಯಕನನ್ನಾಗಿ ರೂಪಿಸಲು ಪೀಠಿಕೆಯಾದಂತಾಯಿತು. ಕೊಲ್ಲಾಪುರದ ಸಂಸ್ಥಾನದ ಮಾಣಗಾಂವದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತು ಮಾರ್ಚ್ ಇಪ್ಪತ್ತೊಂದರಂದು ಅಸ್ಪೃಶ್ಯರ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಈ ಪರಿಷತ್ತಿನಲ್ಲಿ ಸ್ವತಃ ಕೊಲ್ಲಾಪುರದ ಛತ್ರಪತಿ ಮಹಾರಾಜರು ಉಪಸ್ಥಿತರಿದ್ದರು. ಆಗ ತಮ್ಮ ಭಾಷಣದಲ್ಲಿ, ಅಂಬೇಡ್ಕರ್ ರೂಪದಲ್ಲಿ ನಿಮಗೆ ನಿಮ್ಮ ಉದ್ಧಾರಕನೇ ಸಿಕ್ಕಂತಾಗಿದೆ. ಆತ ನಿಮ್ಮ ಶೃಂಖಲೆಗಳನ್ನು ಕಿತ್ತೊಗೆಯದೆ ಬಿಡಲಾರನೆಂಬ ಭರವಸೆ ನನಗಿದೆ. ಅಷ್ಟೇ ಅಲ್ಲ, ಭಾರತದ ಅಗ್ರಗಣ್ಯ ನಾಯಕರ ಸಾಲಿನಲ್ಲಿ ಸ್ಥಾನ ಪಡೆಯಬಲ್ಲವನಾಗಿದ್ದಾನೆ. ಹೀಗೆ ಅಂಬೇಡ್ಕರ್ ಅವರ ಕಾರ್ಯಚಟುವಟಿಕೆಗಳಿಗೆ ಸದಾ ಬೆಂಬಲವಾಗಿ ನಿಂತಿದ್ದವರು ಶಾಹು ಮಹಾರಾಜರಾಗಿದ್ದಾರೆ. ಸಹಭೋಜನ ವ್ಯವಸ್ಥೆ ಮಾಡುವುದರ ಮೂಲಕ ಜಾತಿ ಅಸಮಾನತೆಯನ್ನು ತೊಡೆದು ಹಾಕಲು ಶಾಹುರವರು ಪ್ರಯತ್ನಿಸಿದರು. ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅಂಬೇಡ್ಕರರು ಲಂಡನ್ಗೆ ತೆರಳಿದರು. ನಂತರವೂ ಕೂಡ ಪತ್ರಿಕೆಯ ಪ್ರಕಟಣೆಯು ಮುಂದುವರಿಯಿತು. ಜ್ಞಾನದೇವ ಫೋಲಪ್ ಅವರು ಈ ಕಾರ್ಯವನ್ನು ಮುಂದುವರಿಸಿದರು. ಮುಂದೆ ಕೆಲ ವಿವಾದಗಳು ಮತ್ತು ಅಡಚಣೆಗಳು ಉಂಟಾದರೂ ಮೂರು ವರ್ಷಗಳ ಕಾಲ ಪತ್ರಿಕಾ ಪ್ರಕಟಣೆ ಮುಂದುವರಿಯಿತು. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಏಪ್ರಿಲ್ ತಿಂಗಳಲ್ಲಿ ಈ ಪತ್ರಿಕೆಯು ಮುಚ್ಚಲ್ಪಟ್ಟಿತು. ಮೂಕನಾಯಕ ಪತ್ರಿಕೆಯಿಂದಾದ ಪರಿಣಾಮಗಳು ಅಥವಾ ಸುಧಾರಣೆಗಳು. ಮೂಕನಾಯಕ ಪತ್ರಿಕೆಯ ಮೂಲ ಉದ್ದೇಶ ದಲಿತರಿಗೆ ಧ್ವನಿ ನೀಡುವುದಾಗಿತ್ತು. ಈ ಪತ್ರಿಕೆ ಪ್ರಾರಂಭವಾದ ಏಳು ತಿಂಗಳೊಳಗೆ ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಲ್ಲಿ ದಲಿತರ ಧ್ವನಿಯನ್ನು ಕೇಳುವಂತಾಯಿತು. ಸ್ವರಾಜ್ಯ ಇದರ ಕುರಿತು ಹಲವು ಲೇಖನಗಳನ್ನು ಅಂಬೇಡ್ಕರ್ ಆದಿಯಾಗಿ ಹಲವು ಲೇಖಕರು ಬರೆದಿದ್ದರು.
ಎಲ್ಲ ಲೇಖನಗಳಲ್ಲಿ ದಲಿತರಿಗೆ ಸ್ವರಾಜ್ಯವೇ ಅಥವಾ ಮೇಲ್ವರ್ಗದವರಿಗೆ ಸ್ವರಾಜ್ಯವೇ ಎಂಬ ಪ್ರಶ್ನೆಗಳು ಮೂಡಿ ಬಂದಿರುವುದು ಸಹಜವೇ ಆಗಿದೆ. ದಲಿತರ ಸಬಲತೆಯೇ ಈ ಪತ್ರಿಕೆಯ ಮುಖ್ಯ ಗುರಿಯಾಗಿತ್ತು. ದಲಿತರ ಸಂಘಟನೆಗೆ ಈ ಪತ್ರಿಕೆ ಸಹಕಾರಿಯಾಯಿತು. ದಲಿತರಲ್ಲಿ ಸ್ವಾಭಿಮಾನವನ್ನು ಬೆಳೆಸಿತು. ಅವರ ಶಿಕ್ಷಣಕ್ಕೆ ಮಹತ್ವ ನೀಡಿತು. ಉಪಸಂಹಾರ: ಜ್ಯೋತಿಬಾ ಫುಲೆಯವರ ಸತ್ಯಶೋಧಕ ಸಮಾಜದ ಚಿಂತನೆಗಳನ್ನು ಮತ್ತು ಅಂಬೇಡ್ಕರರ ಸಮಾನತೆಯ ತತ್ವಗಳನ್ನು ತನ್ನ ರಾಜ್ಯದಲ್ಲಿ ಜಾರಿಗೊಳಿಸಿದ ಯಶಸ್ಸು ಶಾಹು ಮಹಾರಾಜರಿಗೆ ಸಲ್ಲುತ್ತದೆ. ಬ್ರಾಹ್ಮಣೇತರ ಸಮಾಜದಲ್ಲಿ ಜಾಗೃತಿ ಮೂಡಿಸಲು ಮತ್ತು ಮೌಢ್ಯತೆಯನ್ನು ಹೋಗಲಾಡಿಸಲು ಶಾಹುರವರ ಸತತ ಪ್ರಯತ್ನ ಇತ್ತೇ ಹೊರತು ಯಾವ ಒಂದು ಜಾತಿ ಅಥವಾ ವರ್ಗವನ್ನು ತೆಗಳಲು, ಅವಮಾನಿಸುವ ಪ್ರಯತ್ನ ಅವರದಾಗಿರಲಿಲ್ಲ. ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಧಾರ್ಮಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯ ಬೇಕೆಂದು ಪ್ರತಿಪಾದಿಸಿದವರಲ್ಲಿ ಶಾಹು ಮಹಾರಾಜರು ಒಬ್ಬರಾಗಿದ್ದರು. ಸಮಾಜದ ಎಲ್ಲ ಜನಸಾಮಾನ್ಯರ ಸಾಮಾಜಿಕ ಸಮಾನತೆ, ಸಾಮಾಜಿಕ ನ್ಯಾಯ ಮತ್ತು ಸುರಕ್ಷತೆ ಇವರ ಪ್ರಮುಖ ಧ್ಯೇಯಗಳಾಗಿರುವುದನ್ನು ಕಾಣುತ್ತೇವೆ. ಇಂತಹ ಉದಾರ ಗುಣದ ಶಾಹು ಮಹಾರಾಜರ ಚಿಂತನೆಗಳು ಎಷ್ಟೊಂದು ಪ್ರಸ್ತುತವಾಗಿದ್ದವು ಎಂಬುದು ಅವರ ಜೀವನ ಚರಿತ್ರೆ ಓದಿದಾಗ ಕಂಡುಬರುವ ಸತ್ಯವಾಗಿದೆ. ಧನ್ಯವಾದಗಳು.